ಓಕೆ, ಸೊ ಹಾಗಾದರೆ ಡಾಕ್ಟರ್ ಥರ ನೀವು ಕನ್ವಿನ್ಸ್ ಮಾಡಬೇಕಂದ್ರೆ ನಿಮ್ಮ ಪ್ರಿಪ್ರೇಷನ್ ಏನೆಲ್ಲ ಇರಬೇಕಾಗಾದ್ರೆ, ಮ್ಯಾನರಿಸಮ್ಸ್ ವೈಸ್, ಬಾಡಿ ಲ್ಯಾಂಗ್ವೇಜ್ ಹೆಂಗಿರಬೇಕಾಗುತ್ತೆ?
ಯಾ, ಈ ನಿಧಿ ಹೇಗೆ ಅಂದರೆ she is very expressive ಅಲ್ಲ, ಎಕ್ಸ್ಪ್ರೆಸಿವ್ ಆಗಿರ್ತಾರೆ, ತುಂಬ ಬಬ್ಲಿ ಬಬ್ಲಿ ಆಗಿ ತುಂಬ ಎಂಜಾಯ್ ಮಾಡ್ತಿರ್ತಾರೆ.
ಹಾಂ ಹಾಂ
ಆ್ಯಂಡ್ ಕ್ಲಾಸ್ ಅಂತ ಬಂದಾಗ she is very, ಅಂದರೆ first rank student ನಾನು.
ಕ್ಲಾಸಲ್ಲಿ ಲಾಸ್ಟ್ ಬೆಂಚರಾ, first bencher ನೀವು? okay ಓಕೆ
ತುಂಬ ಅಂದರೆ ಲವ್ ಜೊತೆ ಓದು ಕೂಡ ಈಕ್ವಲ್ ಆಗಿ ಬ್ಯಾಲೆನ್ಸ್ ಮಾಡಿಕೊಂಡು ಎಲ್ಲೂ ಎಡವುದೇ ಎಲ್ಲದನ್ನು ಜೋಪಾನವಾಗಿ ಕಾಪಾಡ್ಕೊಂಡು ಹೋಗ್ತಾ ಇರ್ತೀನಿ.
ಹ್ಞೂ ಓಕೆ ಹ್ಞೂ
ಸೊ ಹೌದು, ಮ್ಯಾನರಿಸಮ್ ಆಗಲಿ ಆ್ಯಂಡ್ ಲುಕ್ಸ್ ಆಗಲಿ ಪರ್ಟಿಕ್ಯುಲರ್ ಇದೆ.
ಹ್ಞೂ
ನಿಧಿ ಲುಕ್ ಹೀಗೆ, ಡಾಕ್ಟರ್ ಅಂದರೆ ಹೀಗೆ ಇರಬೇಕು, ಇಷ್ಟೇ ಮಾತಾಡಬೇಕು, ನಾನು ತುಂಬ ರ್ಯಾಶಾಗೆಲ್ಲ ಬಿಹೇವ್ ಮಾಡೋದಕ್ಕಾಗೋದಿಲ್ಲ.
ಕರೆಕ್ಟ್. ಹ್ಞೂ
ಆ್ಯಂಡ್ ಲುಕ್ಸು ಅಷ್ಟು, ಲುಕ್ಸ್ ವೈಸು ಅಷ್ಟೇ, ಹೇರ್ ಸ್ಟೈಲ್ ವೈಸ್ ಆಗಲಿ, earrings, costume, everything channel and production was very particular.
ಹ್ಞೂ
ಹೀಗೆ ಇರಬೇಕು ಈ ಪಾತ್ರಕ್ಕೆ ಅಂತೇಳಿ ನಾನು ಅದ್ರ ಪ್ರಕಾರ ನಡ್ಕೊಂಡು ಹೋಗ್ತಾ ಇದ್ದೀನಿ.
ಕರೆಕ್ಟ್. ಹ್ಞೂ ಕರೆಕ್ಟ್. ಇನ್ನು ನಿಮ್ಮ ಬಹುಕಾಲದ ಗೆಳತಿ ನಮ್ರತಾ ಅವರು ಕೂಡ ಈ ಸೀರಿಯಲಲ್ಲಿ ಇದ್ದಾರೆ. ಆ್ಯಕ್ಚುಲಿ ನಿಮ್ಮ ಅಕ್ಕನ ಪಾತ್ರ ಮಾಡ್ತಿದ್ದಾರೆ.
ಯಾ,
ಸೊ ನಿಧಿಗೆ ಅಕ್ಕ ಹೇಗಿರ್ತಾರೆ?
ನಿಗಿ ನಿಧಿಗೆ ಅಕ್ಕ ತುಂಬ ಚಂದ.
ಹ್ಞೂ
ನನಗೆ ಅಕ್ಕ ಅಂದರೆ ಸಿಕ್ಕಾಪಟ್ಟೆ ಇಷ್ಟ.
ಓಕೆ
ಅವಳೇ ನನ್ನ ಏನು ಹೇಳ್ತಾರೆ ಅಪ್ಸ್ ಆ್ಯಂಡ್ ಡೌನ್ಸ್, ಪ್ರತಿಯೊಂದು ವಿಚಾರನೂ ಅವಳೊಬ್ಳ ಹತ್ರನೇ ನಾನು ಶೇರ್ ಮಾಡ್ಕೊಳ್ಳೋದು.
ಓಕೆ
ಆ್ಯಂಡ್ ಏನೇ ಆಗಲಿ ಅಕ್ಕ ಒಬ್ಬಳು ನನ್ನ ಜೊತೆ ನಿಂತಿರ್ತಾಳೆ. ನಾನು ಓದಿಸೋದ್ರ ಜೊತೆ ಮನೆ ಜವಾಬ್ದಾರಿನೂ ತೊಗೊಂಡು ಅಕ್ಕ ಎಲ್ಲದನ್ನು ನಿಭಾಯಿಸ್ಕೊಂಡು ಹೋಗ್ತಿರ್ತಾಳೆ.
ಹ್ಞೂ
ಸೊ ಅಕ್ಕ is my favourite.
Correct.
ನನ್ನ ಪ್ರಾಣ ಅಂದರೆ ಅಕ್ಕ, ಆ ಥರ.
ಹ್ಞೂ ಅದಕ್ಕೆ ಪಾತ್ರ ಅಂತ ಬರುವಾಗ, ಪಾತ್ರ ಪೋಷಣೆ ಅಂತ ಬಂದಾಗ ಆಲ್ರೆಡಿ ಏನು ನಿಮ್ಮನ್ನು ಇದುವರೆಗೂ ನೋಡಿರ್ತಾರಲ್ಲ, ಸೊ ಅದನ್ನು ಹೊರತುಪಡಿಸಿ ಇಲ್ಲ ಇದೇನೋ ಬೇರೆ ಥರ ಕಾಣ್ತಾ ಇದ್ದಾರೆ ಭವ್ಯ ಅವರು ಅನ್ಸೋ ರೀತಿ ಏನಾದರೂ ಇರುತ್ತಾ ಈ ಸೀರಿಯಲಲ್ಲಿ, ಹೇಗೆ ಅಂತ?
ಹ್ಞೂ ಹಂಡ್ರೆಡ್ ಪರ್ಸೆಂಟ್ ಖಂಡಿತವಾಗ್ಲೂ ಇದೆ. ಆಲ್ರೆಡಿ ಪ್ರೋಮೋದಲ್ಲೇ ಗೊತ್ತಾಗುತ್ತೆ, ತುಂಬ ಜನ ಅದೇ ಹೇಳ್ದು, ಇಷ್ಟು ದಿನ ನೋಡಿದ ಭವ್ಯ ಬೇರೆ, ಈಗ ನಾವು ಭವ್ಯನ ನಿಧಿಮ ಆಗಿ ನೋಡ್ತಾ ಇದ್ದೀವಿ ಅಂತ ಆಲ್ರೆಡಿ ಜನ ಅದನ್ನು ನೋಡಿ they have liked it.
ಹ್ಞೂ ಹ್ಞೂ ಹಾಂ ಹ್ಞೂ Okay.
Because ಇಷ್ಟು ದಿನ ಒಂದು ಬೇರೆ ಪಾತ್ರದಲ್ಲಿ ಮಾಡಿದೆ, ಈಗ ಈ ಪಾತ್ರ ಸಿಕ್ಕಾಪಟ್ಟೆ ಡಿಫ್ರೆಂಟ್ ಆಗಿದೆ ಆ್ಯಂಡ್ ಜನಕ್ಕೂ ಸಿಕ್ಕಾಪಟ್ಟೆ ಇಷ್ಟ ಆಗುವಂಥ ಪಾತ್ರ.
ಹೌದು.
Because ಒಂದು ಹುಡುಗಿ ಪ್ರೊಫೆಸರ್ನ ಇಷ್ಟಪಡೋದು ಅದೆಲ್ಲ ಅವ್ರವ್ರ ಲೈಫಲ್ಲೂ ಆಗಿರುತ್ತೆ.
correct.
ಈ ಸೊ ಈ ಥರದೊಂದು ಪಾತ್ರ ನೋಡಿದಾಗ ಅಫ್ಕೋರ್ಸ್ ಜನಕ್ಕೆ ಬೇಗ ಕನೆಕ್ಟ್ ಆಗಿದ್ದೀನಿ and people are liking, so ಅದು ಖುಷಿ ಇದೆ.
ಹ್ಞೂ ಹ್ಞೂ.